ನಿಮಗೆ ನಿಮ್ಮದು ಐಬ್ರೋ ಸ್ವಲ್ಪ ಕೆಳಗಿದೆ ಅಂತ ಅನ್ಸುತ್ತಾ? ಇದನ್ನ ಮೇಲ್ ಮಾಡೋಕ್ಕಾಗತ್ತಾ? ಹೇಗೆ ಮಾಡೋದು? ಸರ್ಜರಿನೇ ಬೇಕಾ? ನಾನ್ ಸರ್ಜಿಕಲ್ ಆಪ್ಷನ್ಸ್ ಬೇಕಾ? ಇದ್ರ ಬಗ್ಗೆ ಮಾತಾಡೋಕ್ಕೆ ನಾ ಡಾಕ್ಟರ್ ಅನಿಕೇತ್ ವೆಂಕಟರಾಮ್, plastic surgeon, Venkat Center for Aesthetic Health, Bangalore. ಐಬ್ರೋಸ್ದು ಒಂದು ಒಳ್ಳೆ ಶೇಪ್ ಇರುತ್ತೆ. ಒಳ್ಳೆ ಐಬ್ರೋಸ್ದು ಒಂದು ಆರ್ಚ್ ಇರಬೇಕು. ಒಳಗಡೆದ ಭಾಗ ಈ ಥರ ಮೇಲ್ ಹೋಗಬೇಕು, ಆಚೆದ ಭಾಗ ಕೆಳಗೆ ಬರಬೇಕು. ಸೊ ಈ ಆರ್ಚ್ ಇರುವಾಗ ಐಬ್ರೋಸ್ ಚೆನ್ನಾಗಿರುತ್ತೆ ಅಂತ ಕಾಣ್ತೀವಿ. ಸೆಲೆಬ್ರಿಟೀಸ್ ಐಬ್ರೋ ಈ ಥರ ಇದೆ. ಈಗ ಕೆಲವ್ರಿಗೆ ಈ ಥರ ಆರ್ಚ್ ಇರಲ್ಲ, ಐಬ್ರೋಸ್ ಕೆಳಗೇನೆ ಇರುತ್ತೆ, ಮೇಲ್ಗಡೆ ಹೋಗಲ್ಲ. ಇದು ನ್ಯಾಚುರಲ್ ಆಗೇ ಇರ್ಬೋದು. ಇನ್ನು ಕೆಲವ್ರಿಗೆ ಏಜ್ ಆಗ್ತಾ ಆಗ್ತಾ, ವಯಸ್ಸು ಆಗ್ತಾ ಆಗ್ತಾ ಇದು ಮೇಲ್ಗಡೆ ಮುಂಚೆ ಮೇಲ್ಗಡೆ ಇರೋದು ಐಬ್ರೋಸ್ನ ಕೆಳಗಡೆ ಬರುತ್ತೆ. ಇದರಿಂದ ಏನಾಗುತ್ತೆ, ಒಂದು ಸ್ವಲ್ಪ ಸುಸ್ತಾಗ ಕಾಣುತ್ತೆ, ಸ್ವಲ್ಪ ಕೋಪ ಇರಂಗೆ ಕಾಣುತ್ತೆ, ಜನ ಕೇಳ್ತಾರೆ ಸರಿಯಾಗಿ ನಿದ್ದೆ ಮಾಡಿಲ್ವಾ ಅಂತ. ಇನ್ನೊಂದು ಏನಂದರೆ ತುಂಬ ಕೆಳಗೆ ಬಂದಾಗ ವಿಷನ್ಗೂ ಎಫೆಕ್ಟ್ ಆಗ್ಬೋದು. ಈ ಥರ ಕೆಳಗೆ ಬರುವಾಗ ಆ ಕಣ್ಣನ್ನ ಓಪನ್ ಮಾಡ್ಬಿಟ್ಟು ಫುಲ್ ಓಪನ್ ಮಾಡ್ಬಿಟ್ಟು ಮೇಲೆ ನೋಡೋದೆಲ್ಲ ಕಷ್ಟ ಅಂತ ಅನ್ಸ್ಬೋದು. ಈ ಕಾರಣಕ್ಕೋಸ್ಕರ ಜನನ ಐಬ್ರೋಸ್ನ ಲಿಫ್ಟ್ ಮಾಡೋಕ್ಕೆ ನೋಡ್ತಾರೆ. ಈಗ ಐಬ್ರೋ ಲಿಫ್ಟಿಂಗ್ ನಾವು ಹೇಗೆ ಮಾಡ್ಬೋದು? ನಾನ್ ಸರ್ಜಿಕಲ್ ಆಪ್ಷನ್ಸ್ ಇದೆ, ಸರ್ಜಿಕಲ್ ಆಪ್ಷನ್ಸ್ ಇದೆ, ಸುಮಾರು ಆಪ್ಷನ್ಸ್ ಇದೆ. ಅದ್ರ ಎಲ್ಲದೂ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ನೋಡೋಣ, ಮತ್ತು ಯಾರು ಯಾರಿಗೆ ಯಾವ ಥರ ಪ್ರೊಸೀಜರ್ ಸೂಟ್ ಆಗುತ್ತೆ ಅಂತ ನೋಡೋಣ. ಈಗ ನಾನ್ ಸರ್ಜಿಕಲ್ ಆಪ್ಷನ್ಸ್ ಅಂದರೆ ಒಂದು ಬೋಟಾಕ್ಸಿಂದ ಕೆಮಿಕಲ್ ಬ್ರೌ ಲಿಫ್ಟ್ ಮಾಡೋದು, ಇನ್ನೊಂದು ಥ್ರೆಡ್ ಲಿಫ್ಟ್ ಅಂತ ಮಾಡೋದು. ಬೋಟಾಕ್ಸ್ ಅಂದರೆ ಅದು ಒಂದು ಕೆಮಿಕಲ್ಲು, ಅದರಿಂದ ಮಸಲ್ಸ್ನ ನಾವು ವೀಕನ್ ಮಾಡ್ತೀವಿ. ಎಲ್ಲರಲ್ಲೂ ಐಬ್ರೋಸ್ನ ಲಿಫ್ಟ್ ಮಾಡೋಕ್ಕೆ ಒಂದು ಮಸಲ್ ಇರುತ್ತೆ, ಫ್ರಂಟಾಲಿಸ್ ಮಸಲ್ ಅಂತ. ಬೋಟಾಕ್ಸಲ್ಲಿ ನಾವೇನು ಮಾಡ್ತೀವಿ, ಮಸಲ್ದು ಒಳಗಡೆ ಭಾಗದಲ್ಲಿ ಕೆಮಿಕಲ್ ಕೊಡ್ತೀವಿ. ಸೊ ಆ ಭಾಗ ವೀಕ್ ಆಗುತ್ತೆ. ಅವಾಗ ಏನಾಗುತ್ತೆ, ಆಚೆ ಭಾಗ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡುತ್ತೆ. ಅವಾಗ ಈ ಥರ ಐಬ್ರೋ ಮೇಲ್ ಹೋಗುತ್ತೆ. ಸೊ ನೀವೇ ಅನ್ಕೋತಾ ಇರ್ಬೋದು ಇದರಿಂದ ತುಂಬ ಜಾಸ್ತಿ ಲಿಫ್ಟ್ ಸಾಧ್ಯ ಇಲ್ಲ, ಸ್ವಲ್ಪ ಲಿಫ್ಟ್ ಮಾಡ್ಬೋದು. ಸೊ ಯಾರಿಗೆ ತುಂಬ ಜಾಸ್ತಿ ಲಿಫ್ಟ್ ಬೇಡ, ಅವ್ರು ಯಂಗಿದ್ದಾರೆ, ಟ್ವೆಂಟೀಸು ಥರ್ಟೀಸು, ತುಂಬ ಜನ ಜಾಸ್ತಿ ರಿಸಲ್ಟ್ ಬೇಕಾಗಿಲ್ಲ, ಅವ್ರಿಗೆ ಇದು ಸೂಟ್ ಆಗುತ್ತೆ. ಇದು ಆಪರೇಷನ್ ಅಲ್ಲ, ಇದೊಂದು ಹತ್ತು ನಿಮಿಷದ ಕೆಲಸ, ಬಂದ್ ಮಾಡಿಸ್ಕೊಂಡು ಮಾರನೇ ದಿವಸನೇ ನಾರ್ಮಲ್. ನೆಕ್ಸ್ಟ್ ಆಪ್ಷನ್ ಅಂದರೆ ಥ್ರೆಡ್ ಲಿಫ್ಟ್. ಇದ್ರಲ್ಲಿ ನಾವೇನಂದರೆ ಸಣ್ಣ ತೂತಿಂದ ದಾಗಗಳು ಹಾಕ್ಬಿಟ್ಟು ಅದರಿಂದ ಈ ಥರ ಐಬ್ರೋಸ್ನ ಲಿಫ್ಟ್ ಮಾಡ್ತೀವಿ. ಇದು ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಆವತ್ತಿನ ದಿವಸನೇ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ರಿಸಲ್ಟ್ ಒಂದು ಆರು ಮಂತ್ ತಿಂಗಳು ಒಂದು ವರ್ಷ ಅಷ್ಟು ಬರುತ್ತೆ, ಅದಕ್ಕಿಂತ ಇನ್ನೂ ಜಾಸ್ತಿ ಬರಲ್ಲ. ಸೊ ಇದನ್ನು ತರ್ಟೀಸ್ ಫಾರ್ಟೀಸಲ್ಲಿ ತುಂಬ ಜಾಸ್ತಿ ಬ್ರೌ ಲಿಫ್ಟ್ ಬೇಕಾಗಿಲ್ದವರಲ್ಲಿ ಅವರಲ್ಲಿ ಸೂಟ್ ಆಗುತ್ತೆ. ಇದನ್ನು ನಾನ್ ಸರ್ಜಿಕಲ್ ಟ್ರೀಟ್ಮೆಂಟು, ಬಂದು ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು, ಅಡ್ಮಿಷನ್ ಗಿಡ್ಮಿಷನ್ ಆ ಥರ ಏನೆಲ್ಲ ಮಾರನೇ ದಿವಸದಿಂದಲೇ ಎಲ್ಲ ನಾರ್ಮಲ್ ಆಗಿರ್ಬೋದು. ನಾನ್ ಸರ್ಜಿಕಲ್ ಆಪ್ಷನ್ಸ್ ನೋಡಾಯಿತು, ಈಗ ಸರ್ಜಿಕಲ್ ಆಪ್ಷನ್ಸ್ ನೋಡೋಣ. ವಯಸ್ಸು ಜಾಸ್ತಿ ಆದಾಗ ಐಬ್ರೋಸ್ ತುಂಬ ಕೆಳಗೆ ಬಂದಾಗ ಆವಾಗ ನಾನ್ ಸರ್ಜಿಕಲ್ ಆಪ್ಷನ್ಸ್ ಅಷ್ಟು ಚೆನ್ನಾಗಿ ಕೆಲಸ ಮಾಡೋದು, ಆವಾಗ ಸರ್ಜರಿನೇ ಬೇಕು. ಸೊ ಸರ್ಜರಿ ಎರಡು ಥರ ಇದೆ, ಒಂದು ಮೈನರು, ಇನ್ನು ಸ್ವಲ್ಪ ದೊಡ್ಡದು. ಮೈನರ್ ಅಂದರೆ ಬ್ರೌಪೆಕ್ಸಿ ಅಂತ, ಬ್ಲೆಫ್ರೋಪ್ಲಾಸ್ಟಿ ಜೊತೆ ಮಾಡೋದು. ಬ್ಲೆಫ್ರೋಪ್ಲಾಸ್ಟಿ ಅಂದರೆ ಅಪ್ಪರ್ ಐಲಿಡಲ್ಲಿ ಚರ್ಮ ಜಾಸ್ತಿ ಇದ್ದಾಗ ಆ ಚರ್ಮನ ತೆಗೆಯೋದನ್ನ ಆಪರೇಷನ್ ಆಫ್ ಬ್ಲೆಫ್ರೋಪ್ಲಾಸ್ಟಿ ಅಂತ ಕರೆಯೋದು. ಅದ್ರ ಬಗ್ಗೆ ನಮ್ಮ ನೀವು ನಮ್ಮದು ಬೇರೆ ವಿಡಿಯೋನು ನೋಡ್ಬೋದು. ಸೊ ಈ ಆಪರೇಷನ್ ಮಾಡುವಾಗ ಇಲ್ಲಿ ಕಟ್ ಮಾಡಿದಾಗ ಅದೇ ಕಟ್ಟಿಂದ ಇಲ್ಲಿ ಮೇಲೆ ಹೋಗ್ಬಿಟ್ಟು ಐಬ್ರೋನ ಅದು ಕೆಳಗಡೆ ಸ್ವಲ್ಪ ಸ್ಪೇಸ್ ಮಾಡಿಬಿಟ್ಟು ಲಿಫ್ಟ್ ಮಾಡಿಬಿಟ್ಟು ಒಳಗಡೆಯಿಂದ ಒಂದು ಹೊಲಿಗೆ ಹಾಕ್ತೀವಿ. ಸೊ ಇದರಿಂದ ಐಬ್ರೋ ಈ ಥರ ಮೇಲೆ ಹೋಗ್ಬೋದು. ಇದರಿಂದ ಚೆನ್ನಾಗಿ ರಿಸಲ್ಟ್ ಕಾಣುತ್ತೆ, but it is not a very major result, it is a good improvement. So ತುಂಬ ಬ್ರೌ ಲಿಫ್ಟ್ ಬೇಕಾಗಿಲ್ದವ್ರವ್ರಿಗೆ ಬ್ಲೆಫ್ರೋಪ್ಲಾಸ್ಟಿ ಮಾಡಿಸ್ತಾ ಇರುವಾಗ ಅದ್ರ ಜೊತೆನೂ ಒಂದು ಕಾಂಪ್ಲಿಮೆಂಟ್ರಿ ಪ್ರೊಸೀಜರ್ ಥರ ಮಾಡೋಕ್ಕೆ ಇದು ಸರಿಗೆ ಹೋಗುತ್ತೆ. ಲಾಸ್ಟ್ ಆಪ್ಷನ್ ಅಂದರೆ proper surgical brow lift. This is the main surgery to lift the eyebrow. ಮುಂಚೆ ಇದು ತುಂಬ ದೊಡ್ಡ ಆಪ್ರೇಷನ್ ಇರ್ತಾಯಿತ್ತು. ಇಲ್ಲಿಂದ ಇಲ್ಲಿ ತನಕ ಕಟ್ ಹೋಗ್ಬಿಟ್ಟು ಇದೆಲ್ಲ ಚರ್ಮ ತೆಗ್ಬಿಟ್ಟು ಫುಲ್ ಫೋರ್ ಹೆಡ್ನ ಹಿಂಗೆ ಲಿಫ್ಟ್ ಮಾಡ್ತಾಯಿದ್ವಿ. ಥ್ಯಾಂಕ್ಫುಲಿ ಈಗ ಅಷ್ಟು ದೊಡ್ಡ ಆಪ್ರೇಷನ್ ಅಲ್ಲ. ಈಗ ನಾವು ಏನು ಮಾಡ್ತೀವಿ ಅಂದರೆ ಸಣ್ಣ ಸಣ್ಣ ತೂತು ಮಾಡ್ತೀವಿ. ಇಲ್ಲಿ ಒಂದೆರಡು ತೂತು, ಇಲ್ಲಿ ಒಂದೆರಡು ತೂತು. ಈ ತೂತೊಂದು ಒಂದು ತ್ರೀ ಮಿಲಿಮೀಟರ್ಸ್ ಅಷ್ಟೇ, ತುಂಬ ದೊಡ್ಡದಿರಲ್ಲ. ಆ ತೂತು ಮಾಡಿಬಿಟ್ಟು ಎಲ್ಲ ಚರ್ಮ ನಾವು ಲಿಫ್ಟ್ ಮಾಡಿಬಿಟ್ಟು ಮೇಲೆ ತೊಗೊಂಡು ಅಂಟಿಸ್ತೀವಿ. ಅಂಟಿಸ್ಬಿಟ್ಟು ಆಚೆಯಿಂದ ಹೊಲಿಗೆಗಳು ಹಾಕ್ತೀವಿ ಹೊಸ ಜಾಗದಲ್ಲಿ, ಹೊಸ ಪೊಸಿಷನ್ನಲ್ಲಿ ಇಡೋಕ್ಕೆ. ಅದ್ರದ್ದು ಫೋಟೋ ನೀವು ಇಲ್ಲಿ ನೋಡ್ಬೋದು. ಇದು ಸ್ವಲ್ಪ ಭಯಂಕರ ಕಾಣ್ಬೋದು, ಹೆದರಿಕೆ ಕಾಣ್ಬೋದು. ಈ ಹಾಕಿರೋದು ಹೊಲಿಗೆನ ಒಂದು ಎರಡು ದಿವಸ ಆದಮೇಲೆ ತೆಗಿತೀವಿ. ಅದಾದಮೇಲೆ ಸ್ವಲ್ಪ ಚುಕ್ ಚುಕ್ಕಿ ಥರ ಡಾಟ್ಸ್ ಇರುತ್ತೆ, ಅದೊಂದು ಎರಡು ವಾರದಲ್ಲಿ ಹೊಟ್ಟೋಗುತ್ತೆ. ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಐಬ್ರೋಸ್ನ ತುಂಬ ಮೇಲೆ ತೊಗೊಳ್ಬೋದು. ಈ ಆಪರೇಷನ್ನು ಜನರಲ್ ಅನಸ್ತೀಷನು ಮಾಡ್ಬೋದು, ಲೋಕಲ್ ಅನಸ್ತೀಷನೂ ಮಾಡ್ಬೋದು. ನೀವು ಅವತ್ತಿನ ದಿವಸನೇ ಮನೆಗೆ ಹೋಗೋದು, ಅಡ್ಮಿಷನ್ ಏನಿಲ್ಲ. ಆ ಹೊಲಿಗೆಗಳು ನಾವು ಒಂದು ಟೂ ಡೇಸಲ್ಲಿ ತೆಗಿತೀವಿ. ನೀವು ಒಂದು ಟೂ ಡೇಸ್ ಆದಮೇಲೆ ನಾರ್ಮಲಾಗಿ ಫೀಲ್ ಆಗ್ತೀರಿ. ವರ್ಕ್ ಫ್ರಮ್ ಹೋಮು, ಲ್ಯಾಪ್ಟಾಪಲ್ಲಿ ಕೆಲಸ ಎಲ್ಲ ಮಾಡೋದು ಎರಡು ದಿವಸಕ್ಕೇ ಮಾಡ್ಬೋದು. ಆಚೆ ಹೋಗ್ಬಿಟ್ಟು ಮುಖ ತೋರಿಸ್ಬಿಟ್ಟು ಯಾರಿಗೂ ಈ ಆಪ್ರೇಷನ್ ಆಗಿರೋದು ಗೊತ್ತಾಗಬಾರ್ದು ಅಂತ ಆಗೋಕ್ಕೆ ಒಂದು ಎರಡು ವಾರ ಆಗುತ್ತೆ. ಬನ್ನಿ ಈ ಆಪ್ರೇಷನ್ದು ಸ್ವಲ್ಪ ರಿಸಲ್ಟ್ಸ್ ನಾವು ನೋಡೋಣ. ಸೊ ಈಗ ನಾನು ನಿಮಗೆ ಬ್ರೌ ಲಿಫ್ಟು ಸಾಕಷ್ಟು ಆಪ್ಷನ್ಸ್ ಹೇಳಿದ್ದೀನಿ. ಎಲ್ಲದಕ್ಕೂ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ. ಯಂಗರ್ ಏಜಲ್ಲಿ ನಾನ್ ಸರ್ಜಿಕಲ್ ಆಪ್ಷನ್ಸ್ ವಾಸಿ, ಓಲ್ಡರ್ ಏಜ್ ಅಥವಾ ತುಂಬ ಬ್ರೌ ಲಿಫ್ಟ್ ಬೇಕಿದ್ದಾಗ ಸರ್ಜಿಕಲ್ ಆಪ್ಷನ್ಸ್ ವಾಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.